ಬಾರಜ್ಜಿ ಇಲ್ಲಿ. ಅಜಯ್ ಬಾ ಇಲ್ಲಿ.
ಯಾಕಲ್ಲ ಅಪ್ಪಯ್ಯ ಬಾರಜ್ಜಿ ಬಾರಜ್ಜಿ ಅಂತಾನ ಹಂಗ್ ದರ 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 ಎಳ್ಕೊಂಡು ಹೋಗ್ತಿದ್ಯಾ ಯಾಕ?
ಕೂಕಳಜ್ಜಿ. ಅಜಯ್ ಕುಕ್ಕ, ನಾನೇನೋ ಹೇಳ್ಬೇಕು ನಿಂಗೆ.
ಇಲ್ಲ ಯಾತಲ್ಲ ಪಾಪ ನಿಂದು? ಏ ನಾನಿನ್ನು ಹೊಟ್ಟಿ ಕಸ ಗುಡಿಸಿಲ್ಲ. ಬಂದಿಲ್ಲಿ ಕುಕ್ಕಳಜ್ಜಿ ಕುಕ್ಕಳಜ್ಜಿ ನಿಂತ್ಕಳಜ್ಜಿ ನಾನು ನಿಂತ ಏನೋ ಮಾತಾಡ್ಬೇಕು ಅಂದ್ರೆ ಯಾವಳಗ ಅರ್ಥ ಆಕೈತಿ? ಯಾತೇಳು?
ಅಜಯ್ ಅಜ್ಜಿ ಮತ್ತೆ ಸ್ಕೂಲಾಗೆ ಇಂಗ್ಲೀಷ್ ಮೇಷ್ಟ್ರು ಪಾಠ ತಕೊಂಡಿದ್ರು ಕಣಜಿ. ಪಾಠ ಮಾಡ್ಬೇಕಾರೆ ನೀವು ಇಂಗ್ಲೀಷ್ ಕಲಿಬೇಕು, ಇಂಗ್ಲೀಷ್ನ ಚೆನ್ನಾಗಿ ಮಾತಾಡ್ಬೇಕು, ಅವಾಗ ಮುಂದೆ ನಿಮ್ಗೆ ದೊಡ್ಡ ದೊಡ್ಡ ಕೆಲಸ ಸಿಗ್ತವೆ, ಕಂಪ್ನಿಗಳಿಗೆಲ್ಲ ಕೆಲಸ ಸಿಗ್ತವೆ ಅಂತ ಹೇಳಿರ್ ಕಣಜಿ. ಹ್ಞೂ, ಅದಕ್ಕೆ ನನಗೆ ಇಂಗ್ಲೀಷ್ ಮಾತಾಡೋಕ್ಕೆ ನನ್ನ ಜೊತೆ ಯಾರೂ ಇಲ್ಲ. ಅವನ್ ಪ್ರದೀಪ ನನ್ನ ಮಗ, ಅವನಿಗೂ ಇಂಗ್ಲೀಷ್ ಬರಲ್ಲ. ಅದಕ್ಕೆ ಅಜ್ಜಿ ನಾನು ನಿಂತ ಇಂಗ್ಲೀಷ್ ಮಾತಾಡ್ತೀನಿ ಕಣಜ್ಜಿ, ನನ್ನ ಜೊತೆ ನೀನು ಇಂಗ್ಲೀಷ್ ಮಾತಾಡಜ್ಜಿ. ಅಜಯ್ ಇಲ್ಲ ಅನ್ಬೇಡ ಕಣಜ್ಜಿ, ಇಂಗ್ಲೀಷ್ನಾಗ ಮಾತಾಡೋದು ನಾವಿಬ್ರು.
ಯಾತಪ್ಪಯ್ಯ ಅಂತಿದ್ ನೀನು? ನಾನು ನಿಂತ ಇಂಗ್ಲೀಷ್ನಾಗ ಮಾತಾಡ್ಬೇಕೆ? ಆಹಾ, ನನಗೆ ನೇ ನೇರ್ಪುವ ಕನ್ನಡನೇ ಮಾತಾಡಕ್ ಬರೋಲ್ಲ, ಇವಂತ ಇಂಗ್ಲೀಷ್ನಾಗ ಮಾತಾಡ್ಬೇಕಂತ ಇಂಗ್ಲೀಷ್ನಾಗೆ. ಎದ್ದಾಗ ಅಪ್ಪಯ್ಯ ಸುಮ್ಮನೆ. ಓಹೋ, ಇವನು ಬರೇ ಎಲ್ಲ ಇಂಥವೇನು ನುಡಿಕೆಂಬ ನೀನು. ಹಾಂ, ಹೋಗು, ಯಾರ ತಗನ ಮಾತಾಡ್ಕೊ ಹೋಗಿ ಹೋಗಿ ನಿಮ್ಮ ಸ್ಕೂಲ್ ಹುಡುಗರು ತಾಗಿ. ನನ್ ತಗ ಬರಲ್ಲ, ಇಂಗ್ಲೀಷ್ನೂ ಬರಲ್ಲ, ಯಾತ್ತು ಬರಲ್ಲ ನನಗೆ.
ಅಜ್ಜಿ ಹಂಗನ್ಬೇಡ ಕಣಜ್ಜಿ, ನನ್ನ ಜೊತೆ ಯಾರು ಇಂಗ್ಲೀಷ್ನಾಗ ಮಾತಾಡಕ್ಕಿಲ್ಲ ಇವಾಗ. ನಾನು ಹೇಳ್ಕೊಂಡ್ ಕೊಡ್ತೀನಿ, ಹಂಗೆ ಹೇಳು ಸಾಕು. ಹ್ಮ್ ಅಜಯ್ ಇಂಗ್ಲೀಷ್ನಾಗ ಮಾತಾಡಜ್ಜಿ ನನ್ನ ಜೊತೆಗೆ.
ಎಲ್ಲ ಒಳ್ಳೆ ಕಾತಿ ಆತಲ್ಲ ಪಾಪ ನೀನು. ಹಾ, ನಾನು ಓದಿಲ್ಲ ಬರ್ದಿಲ್ಲ ನನ್ ತಕ್ ಬಂದು ನೀನು ಇಂಗ್ಲೀಷ್ನಾಗ ಮಾತಾಡಜ್ಜಿ ಇಂಗ್ಲೀಷ್ನಾಗ ಮಾತಾಡಜ್ಜಿ ಅಂತ ಅಂದ್ರೆ ನಾನು ಏನು ಮಾಡೋದು ಹೇಳು? ಹಾಂ, ಏ ಹೋಗು, ನಿಮ್ಮ ಅಮ್ಮ ಇನ್ನೊಂದ್ಸಲಿ ಕೇಳು. ಅವಳು ಅದು ಅತ್ತ ಮೊಬೈಲ್ನಾಗ ಅದು ಇದು ನೋಡ್ತಿರ್ತಾಳೆ, ಅವಳಿಗೆ ಇಂಗ್ಲೀಷ್ ಗೊತ್ತೈತೇನೋ ಕೇಳಿ ಏಳು ತಗ ಏಳು ಅವಳು ತಗಿ. ನಾನು ತಕ್ ಬಂದು ಇಂಗ್ಲೀಷ್ನಾಗ ಮಾತಾಡೋ ಅಂದರೆ ನಾನು ಏನು ಮಾಡೋದಲ್ಲ ಪಾಪ. ಹಾಂ, ನಾನು ನಿನ್ನ ಓದಿದ್ದೀನಿ ಬರ್ದಿದ್ದೀನಿ, ನಾಲ್ಕಾರು ಕಡೆ ಹೋಗಿದ್ದೀನಿ. ಇನ್ನು ಬೇಕಾದ್ರೆ ನೀನು ಕನ್ನಡದಾಗ ಹೇಳು, ಯಾಕೆ ಬೇಕಾದ್ರೂ ಹೇಳ್ಕೊಂಡು ಕೊಡ್ತೀನಿ. ಅದನ್ನು ಬಿಟ್ಟು ನೀನು ಇಂಗ್ಲೀಷ್ನಾಗ ಕೇಳಿರೇ ಹೆಂಗಲ್ಲ ಪಾಪ.
ಹ್ಞೂ, ಅವ ಅಮ್ಮ ಏನೇ, ಅವ ಅಮ್ಮಿಗೂ ಯಾತು ಬರೋಲ್ಲ. ಹ್ಞೂ, ಎ ಬಿ ಸಿ ಡಿ ಹೇಳಮ್ಮ ಅಂತಂದ್ರೆ ಅರ್ಧಕ್ಕೆ ನಿಲ್ಲಿಸ್ತೈತೆ. ಅವ ಅಮ್ಮ ಇಂತಾಗ ಹೇಳ್ತಾರಂತೆ. ಹೋಗಾಸ್ಕೆ.
ಪಾಪ ಪಾಪ ಪಾಪ, ಒಂದು ಕೆಲಸ ಮಾಡು. ನಿಮ್ಮ ಅಪ್ಪಯ್ಯ ಚೆನ್ನಾಗಿ ಇಂಗ್ಲೀಷ್ನಾಗ ಮಾತಾಡ್ತಾನೆ, ಊರಾಗೆಲ್ಲರೂ ಅವನ್ನ ಇಂಗ್ಲೀಷ್ನಾಗೆ ಇಂಗ್ಲೀಷ್ನಾಗ ಮಾತಾಡೋ ಸೀನಪ್ಪ ಇಂಗ್ಲೀಷ್ನಾಗ ಮಾತಾಡೋ ಸೀನಪ್ಪ ಅಂತ ಹೇಳ್ತಾರೆ. ಅದಕ್ಕೆ ಒಂದು ಕೆಲಸ ಮಾಡು, ನಿಮ್ಮ ಅಪ್ಪಯ್ಯ ಬತ್ತನೀಗ ಅವನ್ ತಗೆ ನೀನು ಏನು ಕೇಳ್ಬೇಕು ಕೇಳು, ಎಲ್ಲ ಹೇಳ್ಕೊಂಡು ಕೊಡ್ತಾನ ಅವನು. ಹ್ಞೂ,
ಯಾವ ಹೋಗ ಜಾಸ್ತಿ ಅವ ಅಪ್ಪ ಕುಡ್ದಿರ್ತೈತೆ, ಕುಡ್ದು ಯಾತ ಮಾತಾಡ್ತೈತೆ. ನಾನೇನೋ ಕೇಳೋದಕ್ ಬೈದು ಬಿಟ್ರೆ ಹೋಗಜ್ಜಿ, ನಾನು ಕೇಳಲ್ಲಪ್ಪ ಅವ ಅಪ್ಪ ಇನ್ನ. ಹ್ಞೂ, ನಾನು ಏನು ಕೇಳಲ್ಲ. ಹ್ಞೂ, ನನ್ನ ಮೇಷ್ಟ್ರದ ವಹಿಸ್ಕೊಂಡ್ರೆ ಪರವಾಗಿಲ್ಲ, ಅವ ಅಪ್ಪ ಇನ್ನ ಯಾತು ಕೇಳಲ್ಲ. ಓ.
ಇಲ್ಲ ಕಣಪ್ಪ, ಹ್ಞೂ ಬ್ಯಾರ್ಯಾರಿಗಾದ್ರೂ ಬೈತಾನೆ. ನೀನು ಸೀನಪ್ಪನ ಮಗಲ್ವೇ, ನಿನ್ನ ಬೈಯಲ್ಲ. ನೀನು ಕಂಡ್ರೆ ಇಷ್ಟ ಕಣಪ್ಪ. ಹ್ಞೂ, ಪಾಪ ಎತ್ತ ತಾಯಿಗೆ ಯಗ್ಣ ಮುದ್ದಲ್ವೇನಪ್ಪ. ಹ್ಞೂ, ನಿನ್ಯಾಕೆ ಬೈತಾನ ಅವನು? ಮಗ ಚೆನ್ನಾಗಿರ್ಬೇಕು ಅಂತ ಅವನ ಮನ್ಸ್ನಾಗ ಒಯ್ತೆ, ಆದ್ರೆ ಒಂದಿಟ್ಟು ಕುಡಿತಾನಲ್ವೇ, ಅದಕ್ಕೆ ಅದು ಇದು ಮಾತಾಡ್ತಾನೆ. ಈಗ ಬತ್ತಾನ ನಿಮ್ಮ ಅಪ್ಪಯ್ಯ, ನಿಮ್ಮ ಅಪ್ಪಯ್ಯಂತಾಗೆ ಕೇಳು, ಎಲ್ಲ ಹೇಳ್ಕೊಂಡ್ ಕೊಡ್ತಾನೆ. ಯಾತಾತ ಓದೆ ಕಣೋ ಅವನು. ಹ್ಞೂ, ಮೊದಲು ಕುಡಿತಿರ್ಲಿಲ್ಲ ಅವನು, ಕಾಲೇಜ್ಗೆ ಹೋಗ್ಬೇಕಾದ್ರೆ ಕುಡಿತಿರ್ಲಿಲ್ಲ. ದಿನಾ ಸ್ಕೂಲ್ಗೆ ಹೋಗೋನು, ದಿನಾ ಕಾಲೇಜ್ಗೆ ಹೋಗೋನು. ಅದು ಯಾ ತಾತ ಅವನಿಗೆ ಮದುವೆ ಆದ್ಮೇಲೆ ಇಂಥ ಅನಿಷ್ಟ ಬುದ್ಧಿ ಕಲ್ತ್ಕೊಂಡೆ ಅವ್ನು ಕುಡಿಯೋದ್ನ. ಹ್ಞೂ, ಮೊದಲು ಕುಡಿತಿರ್ಲಿಲ್ಲ ಸೀನಪ್ಪ. ಹೇ, ಎಂಥ ಚೆನ್ನಾಗಿ ಓದನ್ ಗೊತ್ತೇ. ಹ್ಞೂ.
ಅಜ್ಜಿ ಅಜ್ಜಿ, ಒಂದು ಕೆಲಸ ಮಾಡಂಗಾರೆ. ಹ್ಞೂ, ಅಪ್ಪಯ್ಯ ಬರ್ತೈತಲ್ಲ, ಅಪ್ಪಯ್ಯ ಬಂದಾಗ ನೀನೇ ಹೇಳಜ್ಜಿ, ನೀನೇ ಹೇಳಿ. ಹ್ಞೂ, ಅಪ್ಪಯ್ಯಗೆ ಹುಡುಗುಗೆ ಇಂಗ್ಲೀಷ್ ಹೇಳ್ಕೊಂಡ್ ಕೊಡಪ್ಪ ಅಂತ ಹೇಳಜ್ಜಿ. ಅಜ್ಜ, ನಾನು ಕೇಳಿದ್ರೆ ಬೈದಿದ್ದೇನೋ ಗೊತ್ತಿಲ್ಲ, ಅದಕ್ಕೆ ನೀನೇ ಹೇಳಜ್ಜೆ.
ಹ್ಞೂ ಸರಿಯಪ್ಪ, ಆತು ತಡಿ, ನಿಮ್ಮ ಅಪ್ಪ ಬರಲಿ, ಈಗ ಉಂಬಕ್ ಬತ್ತಾನಲ್ಲ ಈಗ, ಅವನಿಗೆ ಹೇಳ್ತೀನಿ.
ಕಲ್ಲಿ ಕೊಟ್ರು ಬಟ್ಲಿ ಹಂಗೆ ಲೈಫು, ಆಚೆಗೆ ಹಾಕ ಒಳ್ಳೆ ವೈಫು. ಏಯ್, ನನ್ನ ಹಾಕಲ್ಲ ಅವಳು, ಯಾವ ಒಳ್ಳೆ ಹೊರಿಕಾಕಲ್ಲ ನನ್ನ. ಕಲ್ಲಿ ಕೊಟ್ರು ಬಟ್ಲಿ ಹಂಗೆ ಲೈಫು, ಒಳಿಕಾಕ ಒಳ್ಳೆ ವೈಫು. ಕಣ್ ತುಂಬ ನೀರು, ಬಾಯಿ ತುಂಬ ಬೀರು. ನಿಜವಾಗ್ಲು ನಿಜವಾಗ್ಲು ಸೀನಪ್ಪ ಈ ಊರಿಗೆ ಕಿಂಗು, ಈ ಊರಿಗೆ ಕಿಂಗು. ಏಯ್ ಪುಟ್ರಂಗಜ್ಜಿ ಮಗ ಸೀನಪ್ಪ ಈ ಊರಿಗೆ ಕಿಂಗೋ. ಯಾರಲ್ಲಿ? ಸೀನಪ್ಪ ಮಹಾರಾಜರು ಗೃಹವನ್ನು ಪ್ರವೇಶ ಮಾಡುತ್ತಿದ್ದಾರೆ. ಸೇವಕರೆಲ್ಲ ಚಾಮರವನ್ನು ಬೀಸುವರಂತರಾಗಿ ಬೇಗನೆ ಹೊರಡಿ.
ಆಗಲ್ಲ ಪಾಪ ಪಾಪ ಮಂಜಣ್ಣ, ನಿಮ್ಮ ಅಪ್ಪಯ್ಯ ಬಂದ ಕಣು, ಸೀನಪ್ಪ ಬಂದ. ತಡಿ, ಅವನು ಬರಲಿ, ನಿನಗದೇನು ಎಲ್ಲ ಹೇಳ್ಬೇಕು ನಾನೇ ಹೇಳ್ತೀನಿ ಅವನಿಗೆ. ಪಾಪ ಹುಡುಗಿ ಆತ ಕೇಳ್ತಾ ಇದೀನಿ ಹೇಳ ಅಂತಾನೆ.
Mummy mummy, what are you doing mummy? ಹಾಂ, ಓಹೋ, my little baby Manju, what are you doing ಮಾ? I love you, I love you both my mamma, I love you my dear son, I love you.
ಅಜ್ಜಿ, ಅವ ಅಪ್ಪಯ್ಯ ಹೇಳಜ್ಜಿ. ನೋಡು, ಆನೆ ಕುಡಿದು ಬಂದಿತ್ತು ಅವ ಅಪ್ಪಯ್ಯ. ನಾನು ಕೇಳಿದ್ ಹೇಳ್ಕೊಂಡ್ ಕೊಡ್ತಿತ್ತೋ ಇಲ್ವೋ ಗೊತ್ತಿಲ್ಲ. ಹೇಳಜ್ಜಿ ನೀನೇನ.
ಹೇಳ್ತೀನಿ ಸುಮ್ಕಿರು. ಹ್ಞೂ, ಎಲ್ಲ ಹೇಳ್ಕೊಂಡ್ ಕೊಡ್ತಾನ ಅವನೇನ, ಸುಮ್ಕಿರು ಹೇಳ್ತೀನಿ.
What ಮಾ, what my dear son speaking with you? ಏನೋ ಗುಸು ಗುಸು ಪಿಸು ಪಿಸು ಅಂತ ಹೇಳ್ತಾ ಇದ್ದಾನೆ. My dear son, Don't worry, I will be there. Any problem, please tell with me. ನಾನು ಸಾಲ್ವ್ ಮಾಡ್ತೀನಿ, ಅದೇನೇ ಇರಲಿ. I will solve your problem, my dear son. ಏನಮ್ಮ, ಏನೋ ಹೇಳ್ತಾ ಇದ್ದೆ ನನ್ನ ಮಂಜ? ಅದೇನು ಹೇಳ್ಬಿಡು, ನಾನಿದ್ದೀನಿ. ನನ್ನ ಎದೆಯನ್ನು ಕೊಟ್ಟು ನನ್ನ ಮಗನ ಸಮಸ್ಯೆಯನ್ನು ಕೂಡಲೇ ಬಗೆಹರಿಸುವನು ತಾಯಿ. ನಿನ್ನೊಂದು ಆಶೀರ್ವಾದ, ನಿನ್ನ ಅಪ್ಪಣೆ ಇದ್ದರೆ ಈ ಪ್ರಪಂಚವನ್ನೇ ಜಯಿಸಬಲ್ಲ ಈ ಸೀನಪ್ಪ ಮಹಾರಾಜ್. ಅಮ್ಮ.
ಅದೇ ಸ್ಕೂಲ್ಗೆ ಹೋಗ್ಕನಲ್ಲ ಮಂಜ, ಅವ್ರು ಇಂಗ್ಲೀಷ್ ಮೇಷ್ಟ್ರು ಯಾರೋ ಹೊಸ್ದಾಗ್ ಬಂದೇವ್ರು ಅಂತ ಇವಾಗ. ಹ್ಞೂ, ನೆನೆ ದಿನ ನೆನೆ ದಿನ ಮನೆದು ಇಪ್ಪತ್ತೊಂಬತ್ತನೇ ತಾರೀಕು ಸ್ಕೂಲ್ ಬಾಗಿಲು ತೆಗೆದ್ರಲ್ಲ. ಹ್ಞೂ, ನೆನ್ನೆ ದಿನ ಮೇಷ್ಟ್ರು ನೀವು ಇಂಗ್ಲೀಷ್ನಾಗೆ ಮಾತಾಡಬೇಕು ನಮ್ಮ ಫೀಲ್ಡಾಗೆ, ಅದಕ್ಕೆ ಎಲ್ಲರೂ ಇಂಗ್ಲೀಷ್ ಕಲೀರಿ ಅಂತ ಹೇಳೇವ್ರಿ. ಹ್ಞೂ, ನೀವು ಮನೆಗೂ ಹಂಗೊಂದು ಕ್ಷಣ ಹಿಂಗೊಂದು ಕ್ಷಣ ಇಂಗ್ಲೀಷ್ನಾಗ ಮಾತಾಡ್ರಿ. ಇಂಗ್ಲೀಷ್ ಕಲ್ತ್ಕೊಂಡ್ರೆ ಮುಂದೊಂದು ದಿನ ನಿಮ್ಗೆ ಒಳ್ಳೇದಾಕೈತೆ, ದೊಡ್ಡ ದೊಡ್ಡ ಕಂಪ್ನಿಗಳಿಗೆಲ್ಲ ಕೆಲಸ ಸಿಗ್ತವೆ ಅಂತನ ಹುಡ್ಗನಂತ ಹೇಳ್ದೆ. ನಾನು ತಕ್ಕ ಬಂದೇವನು ಹೇಳಕ್ಕಿ, ಅಜ್ಜಿ ನಾನು ಇಂಗ್ಲೀಷ್ನಾಗ ಮಾತಾಡಜ್ಜಿ, ನಂತ ಇಂಗ್ಲೀಷ್ನಾಗ ಮಾತಾಡು ಅಂತ. ನನಗೆ ಎಲ್ಲಿಂದ ಬಂದತ್ತು ಇಂಗ್ಲೀಷು? ಅದಕ್ಕೆ ಪಾಪ ತಡಿಲ್ಲ ಒಂದ್ರ ಒಟ್ಟು ನಿಮ್ಮ ಅಪ್ಪ ಈಗಲಾಗಲ್ಲ ಬತ್ತಾನೆ, ಅವನ್ ತಗೆ ಇಂಗ್ಲೀಷ್ನಾಗ ಮಾತಾಡು, ನಿಮ್ಮ ಅಪ್ಪ ಬೇರೆ ಇಂಗ್ಲೀಷ್ನಾಗ ಮಾತಾಡೋಕೆ ಫೇಮಸ್ ಅಲ್ವೇ ನಮ್ಮ ಸಿರಾದಾಗೆ, ಅದಕ್ಕೆ ಇಂಗ್ಲೀಷ್ನಾಗ ಮಾತಾಡ್ತಾನೆ ಚಂದಕ್ಕೆ ಅಂತ ಹೇಳ್ದೆ. ನೀನು ಬಂದಲ್ವೇ, ಅದಕ್ಕೆ ಬಂದೇವನಿಲ್ಲಿ ಅಜ್ಜಿ ಅಜ್ಜಿ ಅಪ್ಪ ಹೇಳಜ್ಜಿ ಅಪ್ಪ ಹೇಳಜ್ಜಿ ಅಂತಾನೆ. ಹ್ಞೂ, ಅದಕ್ಕೇನ ಪಾಪ ಸೀನಪ್ಪ ಇವು ಮಂಜಣಿಗೆ ಅದೇ ಆತೊಂದಿಟ್ಟು ಕೇಳ್ತಾನಲ್ಲ ಇಂಗ್ಲೀಷ್ನಾಗೆ, ಅದು ಹೇಳ್ಕೊಂಡ್ ಕೊಡೋದು ಏನು.
Oh my dear son, you want to speak in English? Okay, don't worry, your father is there. So I will help you to learn English, Mister Manju. ಹಾಂ, ತೊಂದರೆ ಬೇಡ, ನಾನಿದ್ದೀನಿ. ಎಲ್ಲ ಇಂಗ್ಲೀಷ್ನ ನಿಂಗೆ ಹೇಳ್ಕೊಂಡು ಕೊಡ್ತೀನಿ. ನೀನು ತಾಣೋಗ್ಬಿಟ್ಟು ಮೇಷ್ಟ್ರ ಜೊತೆ ಹೇಳು. ಮೇಷ್ಟ್ರಿಗೆ ಗೊತ್ತಿಲ್ಲದ ಇಂಗ್ಲೀಷ್ ಕಲ್ತೇವನೇ ಈ ಸೀನಪ್ಪ. ಓಕೆ, ಆದರೆ ಗುರುಗಳನ್ನ ತಪ್ಪು ತಿಳ್ಕೊಬಾರ್ದು. ಒಂದಕ್ಷರಂ ಕಲಿಸಿದಾತನೇ ಗುರು, ಸರ್ವರಲ್ಲೊಂದೊಂದು ನುಡಿಗುಳಿತು ಸರ್ವಜ್ಞನಾದ ಅಂತ ಒಂದು ಮಾತಿದೆಯಲ್ಲ, ಅದೇ ಥರನೇ ಗುರುಗಳಿಗೆ ಯಾವತ್ತೂ ಬೆಲೆ ಗೌರವ ಕೊಡ್ಬೇಕಣಪ್ಪ. ನಾನೊಂದು ಕಾಲದಲ್ಲಿ ಓದ್ತಿದ್ದೆ ಮೇಷ್ಟ್ರನ್ನ ಅಡಿಯಾದೇನೋ, ಗುರುವಿನ ಗುಲಾಮನಾಗುವ ತನಕ ಸಿಗದಯ್ಯ ಮುಕುತಿ ಅಂತ ಒಂದು ನಾ ಇದನ್ನು ನುಡಿ ಇದೆ, ಅರ್ಥವಾತ? ಮೊದಲು ಗುರುಗಳಿಗೆ ಗುಲಾಮರಾಗಬೇಕು ನಾವು, ಅವಾಗಲೇ ನಾಲ್ಕು ಅಕ್ಷರ ಕಲಿಯೋಕ್ಕಾಗೋದು. Don't worry, ನಾನು ನಿನಗೆ ಇಂಗ್ಲೀಷ್ ಹೇಳ್ಕೊಳ್ತೀನಿ.